ಹುಣಸೂರು ತಾಲೂಕಿನ ಹನಗೋಡು ಹೋಬಳಿ ಹುಣಸೆಗಾಲ ಗ್ರಾಮದಲ್ಲಿ ನಿನ್ನೆ ಸುರಿದ ಭಾರಿ ಮಳೆಗೆ ಬೆಳೆಗಳು ಕೊಚ್ಚಿ ಹೋಗಿದೆ. ಹೊಲದಲ್ಲಿ ಬಿತ್ತನೆಗೆ ನೆಟ್ಟಿದ್ದ ಟೊಮೆಟೊ, ಕೋಸು, ಮೆಣಸು, ತಂಬಾಕು ಮಳೆಗೆ ಸಂಪೂರ್ಣ ನಾಶವಾಗಿದ್ದು ರೈತರು ಕಣ್ಣೀರಿಡುವ ಪರಿಸ್ಥಿತಿ ಬಂದಿದೆ. ಒಂದು ಎಕರೆಗೆ ಮೆಣಸು ಹದಿನೈದು ಸಾವಿರ ಸಸಿ, ಕೋಸು ಹತ್ತು ಸಾವಿರ, ಟೊಮೆಟೊ ಹತ್ತು ಸಾವಿರ ಸೇರಿದಂತೆ ಎರಡು ಲಕ್ಷ ಮೌಲ್ಯದ ಬೆಳೆ ನಾಶವಾಗಿದ್ದು ಪರಿಹಾರಕ್ಕಾಗಿ ರೈತ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ.
ಐದು ಸಾವಿರ ಹತ್ತು ಸಾವಿರ ಮೆಣಸು ಸಸಿ ಹಾಕಿದ್ದು. ಒಟ್ಟಿಗೆ ಎರಡು ಎರಡೂವರೆ ಲಕ್ಷ ಸಾಲ ಮಾಡಿ ಎಲ್ಲನೂ ವ್ಯವಸಾಯಕ್ಕೆ ಹಾಕಿ ಗೊಬ್ಬರ ಗೋಡ ಹಾಕಿ ಮಳೆ ಹಿಂಗಾಗಿ ಹಿಂಗೆ ಪರಿಸ್ಥಿತಿ ಹಿಂಗಾಗದೆ ಸರ್. ನಾವು ಸಾಲ ಮಾಡ್ಕೊಂಡು ರೈತರು ಹೆಂಗೆ ಮಾಡೋದು ಜೀವನವ? ಇದೊಂದು ರೋಡ್ಗೆ ಡಕ್ಕ ಕೊಡಿ ಅಂದರೆ ಬರೀ ಒಂದು ಪೈಪ್ ಹಾಕ್ಬಿಟ್ಟು ಪರಿಸ್ಥಿತಿ ಹಿಂಗಾಗದೆ. ಇದೆಲ್ಲ ಮುಳುಗಿ ನೀರಾಗದೆ ಸರ್. ನಾವು ರೈತರು ಏನು ಮಾಡೋದು ಸರ್ ಹಿಂಗಾದ್ರೆ? ಹಾಂ, ಇದಕ್ಕೆ ಏನು ಪರಿಹಾರ ಸರ್? ಎರಡು ಎರಡು ಲಕ್ಷ ನಾವು ಔಷಧಿ ಕುಡಿಯೋ ಮಟ್ಟ ಪರಿಸ್ಥಿತಿ ಆಗೋದಲ್ಲ, ಯಾರು ಪರಿಹಾರ ಸರ್ ಇದಕ್ಕೆ? ನಮ್ಮ ಹೆಂಡ್ತಿ ಮಕ್ಳಿಗೆ ಯಾರು ಹೊಣೆ ಸರ್ ಹಿಂಗಾದ್ರೆ? ಗೌರ್ಮೆಂಟ್ನವ್ರಿಗೆ ಮಾಡಿದ ಕೆಲಸಕ್ಕೆ ನಮಗೆ ಎಲ್ಲ ಮುಳುಗಡೆ ಆಗೋದಿಲ್ಲ, ನಾವು ಏನು ಮಾಡೋದು ಸರ್ ಈಗ?
ಅದು ಡೈರಿ ಡೆಕ್ಕ.
ಸರ್ ಸರ್ ನಾವು ಈ ವ್ಯವಸಾಯ ನೆಚ್ಕೊಂಡು ಎರಡು ಎರಡೂವರೆ ಲಕ್ಷ ಸಾಲ ಮಾಡಿದ್ವಿ ಸರ್. ಇದನ್ನ ನೆಚ್ಕೊಂಡು ನಾವು ಎರಡೂವರೆ ಲಕ್ಷ ಸಾಲ ಮಾಡಿ ಮಕ್ಕಳು ಮರಿ ಎಲ್ಲ ಓದ್ಕೊಂಡು ಏನಾರು ಒಂದು ಪರಿಹಾರ ಇದು ಮಾಡಿಕೊಡಿ ಸರ್. ಈ ಡಕ್ ನೋಡಿ ಸರ್, ಈ ಡಕ್ನಿಂದ ನಾನು ವ್ಯವಸಾಯ ಮಾಡಿದೆಲ್ಲ ಹಾರ ಹಾಳಾಗೈತೆ ಸರ್. ಇದಕ್ಕೆ ಒಂದು ಏನಾರು ಒಂದು ಪರಿಹಾರ ಮಾಡಿಕೊಡಿ ಸರ್. ಈ ಡಕ್ಕೆಲ್ಲ ಇದು ಮಾಡಿ ಸರ್ಕಾರಕ್ಕೆ ಒಂದು ಇದು ಮಾಡಿ ಮಾಡಿಕೊಡಿ ಸರ್. ನಮಗೆ ಡಕ್ಕು ನೋಡಿ, ಇದು ಇದರಿಂದ ನನ್ನ ವ್ಯವಸಾಯ ಎಲ್ಲ ಐತೆ. ಸಾಲ ಎಲ್ಲನೂ ವಹಿಸ್ಕೊಂಡು ನಾನು ಇದ್ರ ಮೇಲೆ ಸಾಲ ಎಲ್ಲ ಮಾಡಿದ್ದೀನಿ ಸರ್. ಏನು ಮಾಡೋದು ಸರ್ ಈ ಸಾಲ? ಇದಕ್ಕೆ ವ್ಯವಸಾಯದ ಮೇಲೆ ಸಾಲ ಮಾಡ್ಕೊಂಡು ಮಕ್ಕಳು ಮರಿ ಎಲ್ಲ ಏನು ಮಾಡೋದು ಸರ್? ಸರ್ಕಾರದಿಂದ ಒಂದು ಪರಿಹಾರ ಮಾಡಿಕೊಡಿ ಸರ್. ಈ ಡಕ್ಕಿ ನೋಡಿ ಸರ್, ಈ ಡಕ್ಕಿನಿಂದಲೇ ನಮಗೆ ಒಂದು ನಮ್ಮ ಎಲ್ಲ ಮುಳುಗು ನೀರಾಗೋದು ಸರ್.
ಹೊಲ ಸರ್ ನೋಡಿ ಸರ್, ಈ ತರ ಆಗ್ಬಿಟ್ಟದೆ ಪರಿಸ್ಥಿತಿ. ಇದು ಮೆಣಸೆ ಸಸಿ ನಟ್ಟಿ ಇಲ್ಲಿ ಕೆಲಸ ಮಾಡಿದವರು ಇಲ್ಲಿಗೆ ಮಣ್ಣ ಕೊಡಿ ಹಾಕೊಂಡಿಲ್ಲ ಸರ್. ಒಂದು ಕಾಲು ಲಕ್ಷ ಖರ್ಚು ಮಾಡೀವಿ ಸರ್. ಮೆಣಸಿಗೆ ಟೊಮೊಟೊ ಎಲ್ಲ ಹಾಕಿ ಎಲ್ಲ ಇದಾಗೋಗಿದೆ ಸರ್. ನಮಗೆ ಒಂದು ಪರಿಹಾರ ಕೊಡ್ಸ್ಕೊಡಿ
ಏನ್ ಸರ್ ಇದು ಹೊಲ ಹಿಂಗಾಗಿದೆ, ಹೊಲನ ಕೆರೆನ ತರ ಕಾಣ್ತಿದೆ, ಏನ್ ಹೇಳ್ತೀರಿ?
ಸರ್. ಸರ್ ಹೊಲ ಹೊಲ ಸರ್, ಹೊಲ ಸರ್, ಒಂದು ಸಸಿ ಒಂದೂವರೆ ಸರ್. ಹತ್ತು ಹತ್ತು ಸಾವಿರ ಮೆಣಸಿನ ನೆಟ್ಟಿವಿ, ಇದು ಹತ್ತು ಸಾವಿರ ಟೊಮೊಟೊ ನೆಟ್ಟಿವಿ ಸರ್. ಒಂದು ಆಳಿಗೆ ಆರ್ನೂರು ರೂಪಾಯಿ ಕೂಲಿ, ಗೊಬ್ಬರ ಗೋಡು ಎಲ್ಲದರಿಂದ ಸರ್ ಒಂದು ಕಾಲು ಲಕ್ಷ ಖರ್ಚು ಮಾಡಿದ್ದೀನಿ. ಹಿಂಗಾಗದೆ ಇಲ್ಲಿ ಕೆಲಸ ಮಾಡಿದವರು ಇಲ್ಲಿಗೋಸಿ ನಮ್ಗೆ ಬೊಂಡ ಕೊಡಿ ಅನ್ನಕ್ಕೆ ಹಾಕೊಂಡಿಲ್ಲ. ಅಲ್ಲಿ ಕೆಲಸ ಮಾಡ್ಬಿಟ್ಟು ಕೊರ್ದ್ಬಿಟ್ಟು ಹೊಂಟೋದ್ರು ಸರ್. ಇಲ್ಲಿ ಬರೀ ಎರಡು ಬಾಂಡ್ಲಿ ಮಣ್ಣು ಹಾಕೊಡಿ ಅಂತ ಮಾ ಹಾಕೊಂಡಿಲ್ಲ.